ಿ ಸಚಿವರಾಗಿರೋಂಥ ವಧು ಬಂಗಾರಪ್ಪನವರು ಅದರ ಉದ್ಘಾಟನೆಯನ್ನು ನೆರವೇರಿಸ್ತಾರೆ ಅಲ್ಲಿಗೆ ನಮ್ಮ ಲೋಕಸಭಾ ಸದಸ್ಯರಾಗಿರೋವಂಥ ಡಿ ವೈ ರಾಘವೇಂದ್ರ ಅವರು ಆಗಮಿಸ್ತಾರೆ ಮತ್ತು ಸಾಗರ ಕ್ಷೇತ್ರದ ಶಾಸಕರಾಗಿರುವಂಥ ಗೋಪಾಲಕೃಷ್ಣ ಅವರು ನಮ್ಮ ಜಿಲ್ಲಾ ಕೇಂದ್ರ ಬ್ಯಾಂಕ್ನ ಅಧ್ಯಕ್ಷರಾಗಿರೋ ಆಲೆಮು ಮಂಜುನಾಥ್ ಗೌಡ್ರು ಶಿವಮೂರ್ನ ಅಧ್ಯಕ್ಷರಾಗಿರೋವಂಥ ವೈದ್ಯಾರರು ಹಾಗೂ ಎಲ್ಲ ಹಿರಿಯ ಸಹಕಾರಿಗಳು ಅಲ್ಲಿ ಭಾಗವಹಿಸಿ ಪ್ರಾರಂಭದ ಕಾರ್ಯಕ್ರಮ ಸರ್ಭದಲ್ಲಿ ಆಗುತ್ತೆ ಅದರ ನಂತರ ಹದಿನೈದನೇ ತಾರೀಕು ಸಾಗರದಲ್ಲಿ ಕಾರ್ಯಕ್ರಮ ಇದೆ ಆ ಕಾರ್ಯಕ್ರಮದ ಉದ್ಘಾಟನೆಯನ್ನ ಸಾಗರ ಕ್ಷೇತ್ರದ ಶಾಸಕರಾಗಿದ್ದಂಥ ಕೃಷ್ಣ ಶಿಕಾರಿಪುರದಲ್ಲಿ ಕಾರ್ಯಕ್ರಮ ಆಗುತ್ತೆ ಆ ಕಾರ್ಯಕ್ರಮದಲ್ಲಿ ಶಿಕಾರಿಪುರದ ಶಾಸಕರಾಗಿರೋ ಬಿ ವೈ ವಿಜೇಂದ್ರ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡ್ತಾರೆ ನಮ್ಮ ಸಂಸತ್ ಸದಸ್ಯರಾಗಿರೋಂಥ ಬಿ ವೈ ರಾಘವೇಂದ್ರ ಅವರು ಅವರು ಎಲ್ಲ ಸಹಕಾರಿಗಳು ಕೂಡ ಅಲ್ಲಿ ಆ ಸಭೆಯಲ್ಲಿ ಇರ್ತಾರೆ ಹದಿನೇಳನೇ ತಾರೀಕು ಶಿವಮೊಗ್ಗದಲ್ಲಿ ಕಾರ್ಯಕ್ರಮ ನಡೆಯುತ್ತೆ ಶಿವಮೊಗ್ಗದಲ್ಲಿ ನಮ್ಮ ಇಲ್ಲಿನ ಶಾಸಕರಾಗಿರೋಂಥ ಚಂದಬಸಪ್ಪ ಅವರು ಕಾರ್ಯಕ್ರಮದ ಉದ್ಘಾಟನೆಯನ್ನು ನೆರವೇರಿಸ್ತಾರೆ ಇಲ್ಲಿನ ವಿಧಾನ ಪರಿಷತ್ತು ಸದಸ್ಯರಾಗಿರೋವಂಥ ಡಿ ಎಸ್ ಅರುಣ್ ಅವರು ವಿಧಾನ ಪರಿಷತ್ತು ಸದಸ್ಯರಾಗಿರೋವಂಥ ಶ್ರೀಮತಿ ಬಕೀಶ್ ಬಾನು ಅವರು ಇನ್ನೋರ್ವ ವಿಧಾನ ಪರಿಷತ್ತು ಸದಸ್ಯರಾಗಿರೋಂಥ ಧನಂಜಯ ಚರ್ಜಿ ಅವರು ಆರ್ ಎನ್ ಮಂಜುನಾಥ್ ಕೌರು ಅಧ್ಯಕ್ಷರು ಎಲ್ಲ ಸಹಕಾರಿಗಳು ಕೂಡ ಇಲ್ಲೂ ಕೂಡ ಭಾಗವಹಿಸ್ತಾರೆ ಹದಿನೆಂಟನೇ ತಾರೀಕು ತೀರ್ಥಹಳ್ಳಿ ಕಾರ್ಯಕ್ರಮ ಆಗುತ್ತೆ ಅಲ್ಲಿ ಅಲ್ಲಿನ ಶಾಸಕರಾಗಿರೋಂಥ ಆರ್ಕ ಜ್ಞಾನೇಂದ್ರ ಅವರು ಆ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡ್ತಾರೆ ಅಲ್ಲಿ ಆರ್ ಎಂ ಮಂಜುನಾಥ್ ಕೌಡ್ರು ನಮ್ಮ ಶಿಮೂಲ್ ಅಧ್ಯಕ್ಷರು ಎಲ್ಲ ಸಹಕಾರಿಗಳು ಕೂಡ ಅಲ್ಲಿ ಕೂಡ ಭಾಗವಹಿಸ್ತಾರೆ ಹತ್ತೊಂಬತ್ತನೇ ತಾರೀಕು ಹೊಸನಗರದಲ್ಲಿದೆ ಹೊಸನಗರದಲ್ಲಿ ನಮ್ಮ ಜಿಲ್ಲಾ ಕೇಂದ್ರ ಬ್ಯಾಂಕಿನ ಅಧ್ಯಕ್ಷರು ಎಂ ಎ ಡಿ ಪಿ ಅಧ್ಯಕ್ಷರಾಗಿರೋ ಆರ್ ಎಂ ಮಂಜುನಾಥ್ ಕೌಡರು ಆ ಕಾರ್ಯಕ್ರಮವನ್ನ ಉದ್ಘಾಟನೆಯನ್ನ ಮಾಡ್ತಾರೆ ಅಲ್ಲಿ ನಮ್ಮ ವಿಧಾನ ಪರಿಷತ್ತು ಸದಸ್ಯರಾಗಿರೋಂಥ ಶ್ರೀಮತಿ ಬಲ್ಕಿಶ್ ಪಾಲ್ ಅವರು ಆ ಸಭೆಗೆ ಬರ್ತಾರೆ ಹಾಗೂ ಆ ಕ್ಷೇತ್ರದ ಶಾಸಕರಾಗಿರೋಂಥ ಗೋಪಾಲಕೃಷ್ಣ ಬೇಳೂರವರು ಅಲ್ಲಿ ಆ ಕಾರ್ಯಕ್ರಮವನ್ನು ನೆರವೇರಿಸ್ತಾರೆ ಅದರ ನಂತರ ಇಪ್ಪತ್ತನೇ ತಾರೀಕು ಭದ್ರಾವತಿಯಲ್ಲಿ ಕಾರ್ಯಕ್ರಮ ಆಗುತ್ತೆ ಅಲ್ಲಿ ಅಲ್ಲಿನ ಶಾಸಕರಾಗಿರೋ ಅಂಥ ಸಂಗಮೇಶ್ ಅವರು ಆ ಕಾರ್ಯಕ್ರಮವನ್ನು ಉದ್ಘಾಟನೆಯನ್ನು ಮಾಡ್ತಾರೆ ಅಲ್ಲಿ ವಿಧಾನ ಪರಿಷತ್ತು ಸದಸ್ಯರಾಗಿರೋವಂಥ ಶ್ರೀಮತಿ ಬಲ್ಕಿಶ್ ಪಾಲ್ ಅವರು ಹಾಗೂ ಶಿವಮೊಗ್ಗ ಗ್ರಾಮಾಂತರ ಶಾಸಕರಾಗಿರೋ ಅಂಥ ಶ್ರೀಮತಿ ಶ್ರೀ ಶಾರದಾ ಪೂರೈ ಅವರು ಆ ಕಾರ್ಯಕ್ರಮದಲ್ಲಿರ್ತಾರೆ ಅಲ್ಲಿ ಡಿಸಿಸಿ ಬ್ಯಾಂಕ್ ಅಧ್ಯಕ್ಷರು ಶಿವಮೊಗ್ಗ ಅಧ್ಯಕ್ಷರು ಎಲ್ಲರೂ ಕೂಡ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ ಹದಿನಾಲ್ಕನೇ ತಾರೀಕಿನಿಂದ ಇಪ್ಪತ್ತನೇ ತಾರೀಕು ತನಕ ಇಡೀ ಜಿಲ್ಲೆಯಲ್ಲಿ ನಮ್ಮ ಸಹಕಾರಿ ಸಪ್ತಾಹದ ಕಾರ್ಯಕ್ರಮ ನೆರವೇರುತ್ತೆ ತುಂಬ ಯಶಸ್ವಿಯಾಗಿ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ನಾವು ಸಹಕಾರಿ ಯೂನಿಯನ್ನಿಂದ ಈಗಾಗಲೇ ಎರಡು ಮೂರು ಪೂರ್ವಭಾವಿ ಸಭೆಗಳನ್ನು ಕೂಡ ಜಿಲ್ಲೆಯಲ್ಲಿ ತಾಲೂಕಿನಲ್ಲಿ ಎಲ್ಲೂ ಕೂಡ ಮಾಡಿದ್ವಿ ಅದ್ರ ಜೊತೆಗೆ ಶಿವಮೊಗ್ಗ ಜಿಲ್ಲೆಯಲ್ಲಿ ಒಂದು ವಿಶೇಷವಾಗಿ ಈ ಸರಿ ಒಂದು ಎರಡು ಕಾರ್ಯಕ್ರಮಗಳನ್ನು ಹಾಕೊಂಡಿದೆ ಒಂದು ಏನು ಅಂತ ಹೇಳಿದರೆ ನಮ್ಮ ವಿದ್ಯಾರ್ಥಿಗಳ ಮಟ್ಟದಲ್ಲಿ ಈ ಕೋಪರೇಟಿವ್ ಚಳುವಳಿ ವಿದ್ಯಾರ್ಥಿಗಳ ಮಟ್ಟದಲ್ಲಿ ಬರಬೇಕು ಅನ್ನೋದಕ್ಕೋಸ್ಕರ ಹೈಸ್ಕೂಲು ವಿದ್ಯಾರ್ಥಿಗಳಿಗೆ ಪ್ರಬಂಧ ಸ್ಪರ್ಧೆಯನ್ನು ಏರ್ಪಾಟ್ ಮಾಡಿದೆ ಅದು ಜಿಲ್ಲೆ ಇರೋಂಥ ಎಲ್ಲ ಹೈಸ್ಕೂಲ್ಗಳಲ್ಲೂ ಕೂಡ ಪ್ರಬಂಧ ಸ್ಪರ್ಧೆಯನ್ನು ಆಯಾ ಮುಖ್ಯ ಶಿಕ್ಷಕರ ಮುಖಾಂತರ ನಡೆದು ಅಲ್ಲಿ ಆಯಾ ಶಾಲೆಯಲ್ಲಿ ಏನು ಮೂರು ವಿದ್ಯಾರ್ಥಿಗಳು ಬರ್ತಾರೆ ಅವ್ರನ್ನ ನಮ್ಮ ಯೂನಿಯನ್ ತ್ರೂ ನಮ್ಮ ಟ್ರೈನಿಂಗ್ ಸೆಂಟರ್ ಏನಿದೆ ಅವರ ಪ್ರಿನ್ಸಿಪಾಲ್ ಮುಖಾಂತರ ವ್ಯಾಲ್ಯೇಷನ್ ಮಾಡಿ ಅಲ್ಲಿ ತಾಲೂಕು ಮಟ್ಟದಲ್ಲಿ ಆಯ್ಕೆಯಾಗಿರೋಂಥ ಮೂರು ವಿದ್ಯಾರ್ಥಿಗಳಿಗೆ ನಮ್ಮ ಆ ತಾಲೂಕಿನಲ್ಲಿ ಏನು ನಮ್ಮ ಸಾಕಾರ ಸಪ್ತಾಹ ಕಾರ್ಯಕ್ರಮವಾಗುತ್ತೆ ಅವರಿಗೆ ಪ್ರಶಸ್ತಿ ಕೊಟ್ಟು ಗೌರವ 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 ಅಂತ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ವಿ ಅದೇ ರೀತಿ ಪಿ ಯು ಕಾಲೇಜ್ ಫಸ್ಟ್ ಪಿ ಯು ಸಿ ಮತ್ತು ಸೆಕೆಂಡ್ ಪಿ ಯು ಸಿ ಅವರಿಗೆ ಚರ್ಚಾ ಸ್ಪರ್ಧೆಯನ್ನು ಸಾಕ್ರ ಸಹಕಾರಿ ಮೂಮೆಂಟ್ ಬಗ್ಗೆ ಇಟ್ಟಿದ್ವಿ ಆ ಚರ್ಚಾ ಸ್ಪರ್ಧೆಯಲ್ಲಿ ಅದು ಕೂಡ ಕಾಲೇಜ್ ಲೆವೆಲ್ನಲ್ಲಿ ಪ್ರಿನ್ಸಿಪಾಲ್ ಮುಖಾಂತರ ನಡೆಸ್ಬೇಕು ಅದರಲ್ಲಿ ಆಯ್ಕೆಯಾಗಿರೋ ಎರಡು ವಿದ್ಯಾರ್ಥಿಗಳನ್ನ ಪರ ಮತ್ತು ವಿರೋಧವಾಗಿ ಅದನ್ನ ಸೆಲೆಕ್ಷನ್ ಮಾಡಿ ನಮ್ಮ ಟ್ರೈನಿಂಗ್ ಗೆ ಕೊಡಬೇಕು ಅಂತ ಹೇಳಿ ಇಲ್ಲಿ ಆ ಚರ್ಚಾ ಸ್ಪರ್ಧೆಯನ್ನು ಮಾಡಿ ಪರ ಮತ್ತು ವಿರೋಧ ಆಯ್ಕೆಯಾಗಿರೋದನ್ನ ತಾಲೂಕು ಮಟ್ಟ ಮತ್ತು ಜಿಲ್ಲಾ ಮಟ್ಟದಲ್ಲಿ ಅವರಿಗೆ ಗೌರವಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ವಿ ಒಂದು ಇನ್ನೊಂದು ಸಹಕಾರಿಗಳಿಗೆ ಕ್ರೀಡಾಕೂಟವನ್ನ ಏರ್ಪಾಟ್ ಮಾಡಿ ಈಗಾಗ್ಲೇ ಜಿಲ್ಲೆಯ ಎಲ್ಲ ಕಡೆಯಲ್ಲೂ ಕೂಡ ಈಗಾಗಲೇ ಕ್ರೀಡಾಕೂಟಗಳು ನಡೆದಿದ್ದಾರೆ ವಾರದಿಂದ ನಡೆಸ್ತಾ ಇದ್ವಿ ಶಿಕಾರಿಪುರ ಇವತ್ತು ನಡೆಸ್ತಾ ಇದೆ ಒಟ್ಟಾರೆ ಇಡೀ ಜಿಲ್ಲೆಯಲ್ಲಿ ಸಹಕಾರಿ ಕ್ರೀಡಾಕೂಟ ಸಹಕಾರಿಗಳಿಗೆ ಒಂದ್ ಸ್ವಲ್ಪ ಈ ಬೇರೆ ಬೇರೆ ಕೆಲಸದ ಜೊತೆಗೆ ಈ ಕ್ರೀಡಾಕೂಟನೂ ಕೂಡ ಅನ್ನೋದಕ್ಕೋಸ್ಕರ ಇಡೀ ಜಿಲ್ಲೆಯಲ್ಲಿ ಮಾಡಿದ್ವಿ ತುಂಬಾ ಯಶಸ್ವಿಯಾಗಿ ಎಲ್ಲ ತಾಲೂಕಿನಲ್ಲೂ ಕೂಡ ನಡೆದಿದೆ ನಿನ್ನೆ ತೀರ್ಥಳೆ ಇತ್ತು ತುಂಬಾ ಚೆನ್ನಾಗಿ ನಡೀತು ಭದ್ರತೆ ಎಲ್ಲಾ ಕಡೆನೂ ಕೂಡ ತುಂಬಾ ಚೆನ್ನಾಗಿದೆ ಎಲ್ಲಾ ಸಹಕಾರಿಗಳ ಅಪೇಕ್ಷೆನೂ ಕೂಡ ಇದೆ ಹೆಚ್ಚೆಚ್ಚು ಮಾಡ್ಬೇಕು ಅಂತ ಹೇಳಿ ಆದ್ರೆ ಇಡೀ ರಾಜ್ಯದಲ್ಲಿ ಪ್ರಥಮವಾಗಿ ನಮ್ಮ ಶಿವಮೊಗ್ಗ ಜಿಲ್ಲೆ ಇದರ ಸಹಕಾರಿ ಕ್ಷೇತ್ರದಲ್ಲಿ ಸಹಕಾರಿಗಳಿಗೆ ಸಹಕಾರಿಗಳಿಗೆ ಸಹಕಾರಿ ನೌಕರರಿಗೆ ಸಹಕಾರಿ ಸಿಬ್ಬಂದಿಗಳಿಗೆ ಎಲ್ರಿಗೂ ಕೂಡ ಈ ಕ್ರೀಡೆಯನ್ನ ಪ್ರಥಮವಾಗಿ ಮಾಡಿದ್ವಿ ಇದನ್ನ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಮುಂದಿನ ದಿವಸದಲ್ಲಿ ಇನ್ನೂ ಹೆಚ್ಚು ಈ ಕ್ರೀಡಾ ಚಟುವಟಿಕೆಗಳನ್ನ ಮಾಡೋದ್ರ ಮುಖಾಂತರ ಇದು ರಾಜ್ಯ ಮಟ್ಟಕ್ಕೆ ತರಬೇಕು ಅನ್ನೋ ಚರ್ಚೆಯನ್ನು ಕೂಡ ಇದ್ದೀವಿ ಅದಕ್ಕೆ ನಾವು ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರಥಮವಾಗಿ ಹೆಜ್ಜೆ ಇಟ್ಟಿದ್ವಿ ಇದು ಬಹಳ ಸಂತೋಷ ಈ ಜಿಲ್ಲೆಯ ಸಹಕಾರಿಗಳು ಎಲ್ಲರೂ ಕೂಡ ತುಂಬಾ ಸಂತೋಷ ಪಡ್ತಾರೆ ಇಷ್ಟು ಕಾರ್ಯಕ್ರಮಗಳು ನಮ್ಮ ಇದರಲ್ಲಿ ಇದಾವೆ ಅದರ ಜೊತೆಗೆ ತಾಲೂಕಿನಲ್ಲಿ ಉತ್ತಮ ಸಹಕಾರಿಗಳು ಉತ್ತಮ ನೌಕರರು ಅವ್ರನ್ನೆಲ್ಲರನ್ನು ಕೂಡ ಆಯ್ಕೆ ಮಾಡಿ ಅದನ್ನು ತಾಲೂಕು ಮಟ್ಟದಲ್ಲಿ ಪ್ರಶಸ್ತಿ ಪ್ರದಾನ ಮಾಡುವಂಥದ್ದು ಜಿಲ್ಲಾ ಮಟ್ಟದಲ್ಲಿ ಬರುವಂತ ಸಹಕಾರ ಸಂಘಗಳನ್ನು ಗುರುತಿಸಿ ಜಿಲ್ಲಾ ಮಟ್ಟದಲ್ಲಿ ಮಾಡುವಂತದ್ದು ಕೂಡ ಈ ಸಹಕಾರಿ ಕಾರ್ಯಕ್ರಮದಲ್ಲಿ ನಾವು ಮಾಡ್ತೀವಿ ಮಾಧ್ಯಮ ಮಿತ್ರರು ಇದನ್ನೆಲ್ಲ ಕೂಡ ಪ್ರಚಾರ ಮಾಡೋದ್ರ ಮುಖಾಂತರ ನಮ್ಮ ಏರಿಯಾನು ಕಾರ್ಯಕ್ರಮ ಇದ್ದಾವೆ ಜಿಲ್ಲೆಯಲ್ಲಿ ನಡೆಯುವಂತ ಎಲ್ಲ ಕಾರ್ಯಕ್ರಮಗಳಲ್ಲೂ ಕೂಡ ತಾವು ಭಾಗವಹಿಸ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ತಮ್ಗೆಲ್ಲರಿಗೂ ಕೂಡ ಕೋರ್ಕಳ್ತಾ ವಿನಂತಿಯನ್ನ ಮಾಡ್ತೇವೆ